ದ್ವಿತೀಯ ಪಿ ಯು ಸಿ ಇತಿಹಾಸ ಮಾರ್ಚ್ ಏಳನೇ ತಾರೀಕಿಗೆ ಎಕ್ಸಾಮ್ ಇದೆ, second P U C history exam ಇದೆ. ಈ ವಿಡಿಯೋದಲ್ಲಿ ಇಲ್ಲ ನಾನು ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋಬೇಕು, ಒಂದು ಅಂಕನೂ ನಾನು ಮಿಸ್ ಆಗಬಾರ್ದು, ಎಂಬತ್ತಕ್ಕೆ ಎಂಬತ್ತು ನಾನು ಸ್ಕೋರ್ ಮಾಡಬೇಕು, ಇಲ್ಲ ನಾನು ಜಸ್ಟ್ ಪಾಸ್ ಆಗಬೇಕು, ನನಗೆ ಇಂಪಾರ್ಟೆಂಟ್ ಕ್ವಶನ್ ಕೊಡಿ, ಇಲ್ಲ ನಾನು ಈಗ ಹಿಂದೆ ಕಟ್ಟಿದ್ದೆ ಎಕ್ಸಾಮ್ ಫೇಲ್ ಆಗಿದ್ದೇನೆ, ನಾನು ರಿಪೀಟರ್ ಸ್ಟೂಡೆಂಟ್, ನಾನು ರೆಗ್ಯುಲರ್ ಸ್ಟೂಡೆಂಟ್, ನಾನು ಪ್ರೈವೇಟ್ ಸ್ಟೂಡೆಂಟ್, ಯಾರೆಲ್ಲ ಈ ರೀತಿ ಪ್ರಶ್ನೆಯಿಂದ ನೀವು ಕಾ ಇದು ಮಾಡ್ಕೊಳ್ತಿರ್ತೀರ, ಪಾಸ್ ಆಗಬೇಕಂತ ಅಂದ್ಕೊಂಡಿರ್ತೀರ, ಈ ವಿಡಿಯೋ ನಿಮಗಾಗಿ. ಈ ವಿಡಿಯೋದಲ್ಲಿ ಎಮ್ ಸಿ ಕ್ಯೂ ಪ್ರಶ್ನೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಅದೇ ರೀತಿ ಕಾಲಾನುಕ್ರಮಣಿಕೆ ಮ್ಯಾಪ್ ಕ್ವಶನ್, ಇದಿಷ್ಟನ್ನ ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೇನೆ. ಇವೆಲ್ಲ ಫಿಕ್ಸ್ ಕ್ವಶನ್, ಇವಿಷ್ಟನ್ನ ನೀವು ಕಡ್ಡಾಯವಾಗಿ ಓದಲೇಬೇಕು. ಕೆಲವೊಂದಿಷ್ಟು ಪ್ರಶ್ನೆಗಳ ಸಂಖ್ಯೆನ ಜಾಸ್ತಿ ಕೊಡ್ತಾ ಇದ್ದೇನೆ, ನಾನು ಸ್ವಲ್ಪ ಕ್ವಶನ್ಸ್ ಅನ್ನ ಜಾಸ್ತಿ ಕೊಡ್ತಾ ಇದ್ದೇನೆ. ಯಾಕಂದ್ರೆ ಕ್ವಶನ್ ಕೇಳುವಂತಹ ರೀತಿ ನಲವತ್ತು ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ. ಯಾವ ಮೂಲೆಯಿಂದ ಯಾವ ರೀತಿ ಕ್ವಶನ್ ತೆಗಿತಾರೆ ಅಂತ ಹೇಳಕ್ಕಾಗ್ತಾ ಇಲ್ಲ ಹಿಸ್ಟ್ರಿಯಲ್ಲಿ. So history question paper tough ಬರುವಂತಹ ಒಂದು ಚಾನ್ಸಸ್ ಇದೆ. ನೀವು ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋಬೇಕಂದ್ರೆ ಈ ಎಲ್ಲ ಕ್ವಶನ್ ಅನ್ನ ನಾನು ಕೊಟ್ಟದ್ದು ಓದಲೇಬೇಕು, ಇದು ಮ್ಯಾಂಡೇಟರಿ. ಸೊ ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. Channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಮಾಡಬೇಕಾಗಿರೋದು ಎಂಬತ್ತಕ್ಕೆ ಎಂಬತ್ತು ಮಾರ್ಕ್ಸ್ ಬೇಕು, ಇಲ್ಲ ನಾನು ಪಾಸ್ ಆಗಬೇಕು, ನಾನು ಒಂದು ಅರವತ್ತರಿಂದ ಎಪ್ಪತ್ತು ರೇಂಜಿಗೆ ಮಿಡ್ ರೇಂಜಿಗೆ ಪಾಸ್ ಆಗಬೇಕಂತ ಯಾರೆಲ್ಲ ಅನ್ಕೊಂಡಿದ್ದೀರಾ, ವಿಡಿಯೋನ ಕೊನೆ ತನಕ ನೋಡಿದ್ರೆ ನೀವು ಆರಾಮಾಗಿ ಈ ವಿಡಿಯೋ ನೋಡಿದ ತಕ್ಷಣ ನೀವು ಪಾಸ್ ಆಗ್ತೀರಾ ಅನ್ನುವಂಥ ಒಂದು ಕಾನ್ಫಿಡೆಂಟ್ ಬರುತ್ತೆ. ಲಿಟ್ರಲಿ ಎಲ್ಲ ಕ್ವಶನ್ ಅನ್ನ ಬರ್ಕೊಳ್ಳಿ, ಪಾಸ್ ಆಗ್ತೀರಾ. ನಡೀರಿ ವಿಡಿಯೋನ ಶುರು ಮಾಡೋಣ. ಆಗಿದ್ರೆ
ಪ್ರಶ್ನೆಯಲ್ಲಿ ಮೊದಲನೇದಾಗಿ ಈ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಒಂದನೇ ಪ್ರಶ್ನೆ ಯಾವುದು ಅಂತಂದ್ರೆ, ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂವಗಿತ, ಇದನ್ನ ಏನಂತಾರೆ ಅಂತಂದ್ರೆ ನೀವು ಹೇಳಿದ್ರಿ. ಅದೇ ರೀತಿ ಗಂಗರ ಪ್ರಸಿದ್ಧ ದೊರೆ, ಪಲ್ಲವರ ರಾಜಧಾನಿ, ಮೂರನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಅಂತ್ಯಸಿ ಅಂತ್ಯಗೊಳಿಸಿರ್ತಕ್ಕಂಥ ಒಪ್ಪಂದ ಯಾವುದು? ಶ್ರೀರಂಗಪಟ್ಟಣ. ಅದೇ ರೀತಿ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾಸನ್ನದ ಎಂದು ಕರೆಯುವ ವರದಿ, ಇದನ್ನು ನೀವು ನೋಡ್ಬೋದು. ಅದೇ ರೀತಿ ಮತ್ತೆ ಮುಂದೆ ಈಗ ಬಿಟ್ಟ ಸ್ಥಳವನ್ನು ನೋಡೋದಾದ್ರೆ ಕೊಟ್ಟಿರುವ ಸರಿಯಾದದನ್ನು ಆರಿಸಿ ಬರೆಯಿರಿ ಅಂತ ಇಲ್ಲಿದೆ. ಪ್ರಥಮ ವೇದ ಋಗ್ವೇದ ಗೊತ್ತಿದೆ. ಇಪ್ಪತ್ಮೂರನೇ ತೀರ್ಥಂಕರು ಆನ್ಸರ್ ಇಲ್ಲಿದೆ ಪಾರ್ಶ್ವನಾಥ. ಅದೇ ರೀತಿ ಅಲ್ಬೇರುನಿಯ ಪ್ರಸಿದ್ಧ ಕೃತಿ ಯಾವುದು ಅದನ್ನು ನೀವು ಕಮೆಂಟ್ ಮಾಡಿ, ಕಿತಾಬ್ ಉಲ್ ಹಿಂದ್. ಅದೇ ರೀತಿ ಸಿಖ್ ಧರ್ಮದ ಸ್ಥಾಪಕ ಗುರುನಾನಕ್. ಭಾರತದಲ್ಲಿ ಪೋರ್ಚುಗೀಸರ ಮೊದಲ ವೈಸ್ರಾಯ್ ಯಾರು? ಇದನ್ನ ನೀವು ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಅಂತ ಇದೆ, ಇದನ್ನ ನೀವು ನೋಡ್ಕೊಳ್ಳಿ. ಈಗ ನೆಕ್ಸ್ಟ್ ಹೊಂದಿಸಿ ಬರೆಯಿರಿ, ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್ ಕೊಡ್ತಾ ಇದ್ದೀನಿ. ಇವನ್ನೆಲ್ಲ ಇಂಪಾರ್ಟೆಂಟ್ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಈ ಹೊಂದಿಸಿ ಬರೆಯಿರಿನ ನೀವು ಲಿಟ್ರಲಿ ಬರೆದಿಟ್ಕೊಂಡ್ಬಿಡಿ. ಆರ್ ಡಿ ಬ್ಯಾನರ್ಜಿ ಅಂತ ಇದೆ, Kanishka, Amir Khusrau, Lord Wellesley, Gangadhar Deshpande. Literally ನೋಡಿ, ಈ ಹೊಂದಿಸಿ ಬರೆಯಿರಿ ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ, ಒಂದೇದು ಇದರಲ್ಲಿ ಇದರಲ್ಲೇ ಮತ್ತೆ ಇಂಪಾರ್ಟೆಂಟ್ ಹೇಳೋದಾದ್ರೆ ಕನಿಷ್ಕ ಇಂಪಾರ್ಟೆಂಟ್ ಆಗ್ತಾನೆ, ಲಾರ್ಡ್ ವೆಲೆಸ್ಲಿ, ಗಂಗಾಧರ ದೇಶಪಾಂಡೆ. ಮತ್ತೆ ಮುಂದಿನ ಒಂದು ಇದನ್ನು ನೋಡೋಣ ಈಗ. ಈಗ ನೋಡಿ, ಪ್ರಾಚೀನ ಭಾರತದ ವಾಣಿಜ್ಯ ಸಂಬಂಧಗಳ ವಿವರ ನೀಡುವ ಗ್ರಂಥ ಯಾವುದು ಅಂತ ಇಲ್ಲಿದೆ, ನೀವು ಹೇಳಿದ. ಸಿಂಧೂ ಜನರ ಪ್ರಧಾನ ದೇವತೆ, ಶಾತವಾಹನರ ರಾಜಧಾನಿ ಯಾವುದು? ಸಂಪಾದನೆ ಮೊಹಮ್ಮದ್ ಗಂಜ್ ಗಜ್ನಿ ಭಾರತದ ಮೇಲೆ ಹಲವಾರು ಬಾರಿ ದಾಳಿ ಮಾಡಿದರೂ ಪ್ರತಿ ಬಾರಿಯೂ ಹಿಂತಿರುಗಿ ಹೋದನು. ಇದಕ್ಕೆ ಇಲ್ಲಿ ಉತ್ತರವನ್ನ ನೀವು ಕಂಡುಕೊಳ್ಳಿ, ಇದನ್ನ ಹುಡುಕಿ, ಲಿಟ್ರಲಿ ಹುಡುಕಿ. ನೆಕ್ಸ್ಟ್ ಇದಾದ ನಂತರ ಮತ್ತೆ ಜಿಯೋಗ್ರಫಿ ಬರೆದವರು ಯಾರು? ಆರ್ಯರು ಯಾವುದನ್ನ ಸಂಪತ್ತೆಂದು ಪರಿಗಣಿಸ್ತಾ ಇದ್ರು? ಜಾನುವಾರುಗಳನ್ನ. ಕಿರಾತಾರ್ಜುನಿಯ ಬರೆದಿರ್ತಕ್ಕಂಥವ್ರು ಯಾರು? ಅದನ್ನು ಕಮೆಂಟ್ ಮಾಡಿ ಹೇಳಿ ನನಗೆ. ಕುಡುಲ ಕುಡುವಲ ಎಂದರೇನು? ಅದೃಷ್ಟ ಪದ್ಧತಿ. ಶ್ರೀರಂಗಪಟ್ಟಣ ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೊಂದಾಣಿಕೆಯನ್ನ ತಿಳಿಸಿ. ಇಲ್ಲಿ ಈ ಇದೇನಿದೆ ನೋಡಿ, ಬಿಟ್ಟ ಸ್ಥಳ. ಈ ಬಿಟ್ಟ ಸ್ಥಳದ ಎಲ್ಲಾ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಬುದ್ಧನು ಡ್ಯಾಶ್ ನಲ್ಲಿ ಪರಿನಿರ್ವಾಣ ಹೊಂದಿದನು, ಅದನ್ನ ನೋಡ್ಕೊಳ್ಳಿ. ಇಲ್ಲೇ ಉತ್ತರ ಇಲ್ಲೇ ಇದೆ. ಎಲ್ಲಿ? ಕುಶಿನಗರ. ಸಿಮುಖ ಶಾತವಾಹನರ ವಂಶದ ಸ್ಥಾಪಕ ಪಂಪನು. ಪಂಪನು ಅರಿಕೇಸರಿಯಿಂದ ರಾಜಶ್ರಯವನ್ನ ಪಡೆದ. ಅದೇ ರೀತಿ ಚಿತ್ರದುರ್ಗ ಕೋಟೆಯನ್ನ ನಿರ್ಮಿಸಿದವರು ಯಾರು? ಇದನ್ನ ನೀವು ಕೋಟೆಯನ್ನ ಡ್ಯಾಶ್ ನಿರ್ಮಿಸಿದರು, ಇದನ್ನ ನೀವು ಕಮೆಂಟ್ ಮಾಡಿ, ಇಲ್ಲ ನಾನು ಹೇಳ್ತೀನಿ ಮದಕರಿ ನಾಯಕ. ನೆಕ್ಸ್ಟ್ ಈ ಹೊಂದಿಸಿ ಬರೆಯರನ್ನ ಲಿಟ್ರಲಿ ಇದನ್ನ ನೀವು ನೋಡ್ಕೋಬೇಕು. ಒಂದನೇ ರಾಜೇಂದ್ರ ಚೋಳ, ಕುಜಲ್ ಕ್ಯಾಡ್ಪೈಸಸ್, ಕನೋಜಿ ಅಂಗ್ರೆ, ಲಾರ್ಡ್ ಡಾಲ್ ಹೌಸಿ, ಆಲೂರು ವೆಂಕಟರಾವ್. ವೆಂಕಟರಾವ್ ಕರ್ನಾಟಕ ಗತವೈಭವ. ಒಂದನೇ ರಾಜೇಂದ್ರ ಚೋಳ, ಗಂಗೈಕೊಂಡ ಚೋಳ, ಕುಜಲ್ ಕ್ಯಾಡ್ಪೈಸಸ್ ಅಂತ ಇದೆ. ಇದಕ್ಕೇನ್ ಬರುತ್ತೆ? ಕುಶಾನರ ಪ್ರಸಿದ್ಧ ದೊರೆ ಅಂತ ಬರುತ್ತೆ. ಈಗ ನೆಕ್ಸ್ಟ್ ಲಾರ್ಡ್ ಡಾಲ್ ಹೌಸಿ ಅಂತ ಇದೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಕನೋಜಿ ಆಗ್ರೆ ಅಂತ ಇದೆ, ಇದು ಮರಾಠರ ಸೇನಾನಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಇದು ಇದು ಕಾಣಿಸ್ತಾ ಇಲ್ಲ ಅಂತ ಭಾವಿಸ್ತಾ ಇದ್ದಾನೆ, ಬಟ್ ಹೇಳ್ತೀನಿ ನಾನು. ಪ್ರತಿಪಾದನೆ: ಭಾರತದ ಉತ್ತರ ಭಾಗವನ್ನ ಆರ್ಯವರ್ತ ಎಂದು ಕರೆಯಲಾಗಿದೆ. ಕಾರಣ ಆರ್ಯರ ನೆಲೆಯಾದ್ದರಿಂದ ಆರ್ಯವರ್ತ ಎಂದು ಕರೆಯಾಗಿದೆ ಕರೆಯಲಾಗಿದೆ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕಿ, ನೀವೇ ಹುಡುಕಿ, ಅದನ್ನು ಕಮೆಂಟ್ ಮಾಡಿ ಹೇಳಿ ನನಗೆ. ಕ್ಷೇತ್ರ ಎಂದರೇನು? ಶಿವಾಜಿ ಮತ್ತು ಜೈಸಿಂಗ್ ನಡುವೆ ಆದ ಒಪ್ಪಂದ ಯಾವುದು? ಕಮೆಂಟ್ ಮಾಡಿ ಹೇಳಿ ನನಗೆ. ಬಿಟ್ಟ ಸ್ಥಳ ಎಲ್ಲಿದೆ ನೋಡಿ. ಇಪ್ಪತ್ಮೂರನೇ ತೀರ್ಥಂ ತೀರ್ಥಂಕರು ಇಲ್ಲಿ ಪಾರ್ಶ್ವನಾಥ ಮತ್ತೆ ರಿಪೀಟ್ ಆಯ್ತು. ಅದೇ ರೀತಿ ಸಂಗಮ್ ಎಂದರೆ ಸಂಗಮ್ ಎಂದರೆ ತಮಿಳು ಸಾಹಿತ್ಯ ಸಂಘ. ಡ್ಯಾಶ್ ಇವರನ್ನ ಕನ್ನಡದ ಆದಿಕವಿ ಎಂದು ಕರೆಯುತ್ತಾರೆ. ಪಂಪ. ಪಂಪನ ಕ್ವಶನ್ ರಿಪೀಟ್ ಆಯ್ತು, ತೀರ್ಥಂಕರ್ ಕ್ವಶನ್ ರಿಪೀಟ್ ಆಯ್ತು, ಸಂಗಮ್ ಮತ್ತೆ ರಿಪೀಟ್ ಆಗುತ್ತೆ ನೋಡಿ, ರಿಪೀಟ್ ಆಗ್ತಾ ಹೋಗುತ್ತೆ, ನೀವು ಅದನ್ನ ಜಸ್ಟ್ ನೋಡುತ್ತು. ತಾಜ್ ಮಹಲ್ ಪ್ರಧಾನ ಶಿಲ್ಪಿ ಉಸ್ತಾದ್ ಈಸಾ. ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೊಳಿಸಿದವರು ಲಾರ್ಡ್ ವೆಲೆಸ್ಲಿ. ಕಲ್ಹಣ ಇಲ್ಲಿ ನೋಡಿ, ಕಲ್ಹಣ ಅಂತ ಇದೆ, ರಾಜ ತರಂಗಿಣಿ, ಇಲ್ಲೆಲ್ಲ ಉತ್ತರನೂ ಇಲ್ಲೇ ಇದೆ, ನೀವು ನೋಡ್ಕೊಂಬಿಡಿ. ಇಮ್ಮಡಿ ಪುಲಿಕೇಶಿ, ದಕ್ಷಿಣ ಪಥೋತ್ತರ ಪತೇಶ್ವರ, ಇವೆಲ್ಲ ಉತ್ತರನೂ ಇಲ್ಲೇ ಇದೆ, ನೀವು ನೋಡ್ಕೊಳ್ಳಿ. ನೆಕ್ಸ್ಟ್, ಮೂಲಾಧಾರಗಳನ್ನ ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತ. ಇಂಪಾರ್ಟೆಂಟ್, ಇದು ಫಿಕ್ಸ್ ಪ್ರಶ್ನೆ, ಇದು ತುಂಬಾ ರಿಪೀಟ್ ಆಗ್ತಾ ಇದೆ, ಇದನ್ನ ನೀವು ನೋಡಿ. ಭೂ ಉತ್ಖನನ ಅಂತ ಕರೀತಾರೆ ಅದಕ್ಕೆ. ಗಂಗರ ಪ್ರಸಿದ್ಧ ದೊರೆ ಯಾರು ಹೇಳಿ, ಕಮೆಂಟ್ ಮಾಡಿ ಹೇಳಿ. ಪಲ್ಲವರ ರಾಜಧಾನಿ. ಮೂರನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಅಂತ್ಯಗೊಳಿಸಿರ್ತಕ್ಕಂಥ ಒಪ್ಪಂದ ಶ್ರೀರಂಗಪಟ್ಟಣ. ಈ ಪ್ರಶ್ನೆ ಓಕೆ. ಈಗ ಹೊಂದಿಸಿ ಬರೀರಿ, ಇಲ್ಲೇ ಇದೆ, ಹೊಂದಿಸಿ ಬರೀರಿ. ಲಿಟ್ರಲಿ ಇದು ಕ್ವಶನ್ ಎಲ್ಲ ರಿಪೀಟ್ ಆಗ್ತಾ ಇದೆ, ಒಂದು ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ಪೇಪರ್ಗೆ ಹೋಗ್ತೀನಿ ನಾನು. ಉತ್ಖನನ ಎಂದರೇನು? ಇಂಪಾರ್ಟೆಂಟ್ ಪ್ರಶ್ನೆ, ಫಿಕ್ಸ್, ಮತ್ತೆ ರಿಪೀಟ್ ಆಗ್ತಾ ಇದೆ. ಪ್ರತಿಯೊಂದು ಡಿಸ್ಟಿಕ್ ಅಲ್ಲಿ ಇದನ್ನು ಕೇಳ್ತಾ ಇದ್ದಾರೆ ಅಂದ್ರೆ ಇದು ಇಂಪಾರ್ಟೆಂಟ್ ಪ್ರಶ್ನೆ. ಆರ್ಯ ಎಂಬ ಪದವು ಏನನ್ನ ಹೇಳ್ತಾ ಇದೆ? ಶಿವಾಜಿ ಮತ್ತು ಜೈಸಿಂಗ್ ನಡುವೆ ಆದ ಒಪ್ಪಂದ, ಇದು ತುಂಬಾ ರಿಪೀಟ್ ಆಗ್ತಾ ಇದೆ, ಈ ಪ್ರಶ್ನೆ ನೋಡ್ಕೊಳ್ಳಿ. ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಕಮೆಂಟ್ ಮಾಡಿ ಹೇಳಿ. ಅದೇ ರೀತಿ ಆಲೂರು ವೆಂಕಟರಾಯರ ಪ್ರಸಿದ್ಧ ಕೃತಿ ಕರ್ನಾಟಕ ಗತವೈಭವ. ಇಲ್ಲಿ ಪ್ರಥಮ ವೇದ ರಿಪೀಟ್ ಆಯ್ತು. ಮದರ್ಸ ಕಾಲೇಜನ್ನ ಬೀದರ್ನಲ್ಲಿ ಕಟ್ಟಿಸಿದವರು ಯಾರು ಅಂತ ಗೊತ್ತಾಗಬೇಕು ನಿಮ್ಗೆ, ಮೊಹಮ್ಮದ್ ಗವಾನ್. ಪಲ್ಲವರ ರಾಜಧಾನಿ ಅದನ್ನ ನೋಡಿ. ಆ ಇದು ಏನು ಕಮೆಂಟ್ ಮಾಡಿ ಹೇಳಿ. ಸಿಖ್ ಧರ್ಮದ ಪವಿತ್ರ ಗ್ರಂಥ ಗುರು ಗ್ರಂಥ ಸಾಹಿಬ್. ಆರ್ಯ ಸಮಾಜದ ಸ್ಥಾಪಕರು ದಯಾನಂದ ಸರಸ್ವತಿ.
ಹೊಂದಿಸಿ ಬರೀರಿ. ಇಲ್ಲಿ ನೋಡಿ, ಇದನ್ನ ಲಿಟ್ರಲಿ ಇದನ್ನು ಸಹ ಒಂದ್ಸಲ ನೀವು ಈ ಇದನ್ನ ಕ್ವಶನ್ ಪೇಪರ್ ಅಲ್ಲಿ ಇರ್ತಕ್ಕಂಥದ್ದನ್ನ ಈ ಹೊಂದಿಸಿ ಬರೀರಿ, ಒಂದ್ಸಲ ಬಿಡಿಸಿಟ್ಕೊಳ್ಳಿ. ನಾನು ನೆಕ್ಸ್ಟ್ ಕ್ವಶನ್ ಹೋಗ್ತಾ ಎಲ್ಲಾನು ಆನ್ಸರ್ ನಾನು ಹೇಳ್ತಾ ಹೋದ್ರೆ ತುಂಬಾ ಲೇಟ್ ಆಗುತ್ತೆ. ಸೊ ನೀವು ಅದನ್ನ ಆನ್ಸರ್ ಎಲ್ಲ ಹುಡ್ಕೊಳ್ಳಿ, ನಾನು ಕ್ವಶನ್ ಕೊಡ್ತಾ ಇದ್ದೇನೆ. ಮತ್ತೆ ಇಂಪಾರ್ಟೆಂಟ್ ಪ್ರಶ್ನೆ, ಗಂಗರ ಪ್ರಸಿದ್ಧ ದೊರೆತ ದನ್ ಪಲ್ಲವ ರಾಜಧಾನಿ ಮೂರನೇ. ಈ ಕ್ವಶನ್ ಎಲ್ಲ ರಿಪೀಟ್ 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 ಆಗ್ತಾ ಇವೆ, ಇದನ್ನ ನೀವು ಒಂದ್ಸಲ ನೋಡ್ಕೊಳ್ಳಿ. ನೆಕ್ಸ್ಟ್, ಪ್ರಾಚೀನ ಭಾರತದ ವಾಣಿಜ್ಯ ಸಂಬಂಧ ಸಂಬಂಧಗಳ ವಿವರ ನೀಡತಕ್ಕಂಥ ಒಂದು ಗ್ರಂಥ ಯಾವುದು ಅಂತ ಹೇಳಿ. ಸಿಂಧೂ ಜನರ ಸಿಂಧೂ ಜನರ ಪ್ರಧಾನ ದೇವತೆ. ನೆಕ್ಸ್ಟ್ ಕ್ವಶನ್, ಬುದ್ಧ ಚರಿತ್ರವನ್ನು ಬರೆದಿರ್ತಕ್ಕಂಥವ್ರು ಯಾರು ಯಾರು ಅದನ್ನು ನೀವು ಹೇಳಿ. ಮಧ್ಯವರ್ತಿಗಳಿಗೆ ಶೇಕಡ ಐವತ್ತು ಪರ್ಸೆಂಟ್ ಕಂದಾಯವನ್ನು ರೈತರು ಸರ್ಕಾರಕ್ಕೆ ಪಾವತಿ ಮಾಡತಕ್ಕಂಥದ್ದು ಪದ್ಧತಿ ಯಾವುದದು, ಅದನ್ನು ನೀವು ಹೇಳಬೇಕು. ಬಹುಮನಿ ಮನೆತನದ ಸ್ಥಾಪಕ, ಸಹಾಯಕ ಸೈನ್ಯ ಪದ್ಧತಿಯನ್ನು ಮೊದಲು ಒಪ್ಪಿದ ಭಾರತೀಯ ಅರಸ, ಏಸೂರು ಕೋಟೆವು ಈಸೂರು ಬಿಡುವು, ಇವನ್ನೆಲ್ಲ ನೋಡ್ಕೊಳ್ಳಿ. ನೆಕ್ಸ್ಟ್, ಇದು ಹೊಂದಿಸಿ ಬರೀರಿ, ಇದರಲ್ಲಿಯೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆರ್ಯಭಟ ಅಂದ ತಕ್ಷಣ ಏನ್ ನೆನಪು ಬರಬೇಕು? ಆರ್ಯಭಟ ಅಂತಂದ್ರೆ ಸೂರ್ಯ ಸಿದ್ಧಾಂತ, ಹರ್ಷವರ್ಧನ, ಅದೇ ರೀತಿ ರಾಣಾ ಪ್ರತಾಪ ಸಿಂಹ ಸಿಂಗ್, ಚಿಕ್ಕ ದೇವರಾಜ ಒಡೆಯರ್, ನಿಜಲಿಂಗಪ್ಪ, ಇವೆಲ್ಲವನ್ನ ಇಲ್ಲಿ ನಿಜಲಿಂಗಪ್ಪ ಅಲ್ಲ, ಜಸ್ಟ್ ನಾನು ಇದು ಮಾಡ್ತಾ ಇದ್ದೇನೆ. ಇವಕ್ಕೆಲ್ಲ ಉತ್ತರವನ್ನ ಹುಡುಕಿಟ್ಕೊಳ್ಳಿ. ನಾನು ಜಸ್ಟ್ ನಿಮ್ಗೆ ಕ್ವಶನ್ ಕೊಡ್ತಾ ಹೋಗ್ತಾ ಇದ್ದೇನೆ. ಬುದ್ಧನೆಂದರೆ ಹಳೆ ಶಿಲಾಯುಗದ ಮಾನವ ಬಳಸಿದ ಕಲ್ಲು ಯಾವುದು? ಕೆಳಗಿರುವವರು ಯಾರು ವಿಜಯನಗರ ಸಾಮಂತರಲ್ಲ, ಇದನ್ನ ನೋಡ್ಕೊಳ್ಳಿ. ಸಹಾಯಕ ಸೈನ್ಯ ಪದ್ಧತಿಯ ಮೊದಲು ಸಹಿ ಹಾಕಿರ್ತಕ್ಕಂಥವ್ರು. ಇದನ್ನು ಈ ಪ್ರಶ್ನೆ ಒಂದ್ಸಲ ಇಂಪಾರ್ಟೆಂಟ್ ನೋಡ್ಕೊಂಬಿಡಿ. ಪ್ರತಿಪಾದನೆ, ನರ್ಮದಾ ನದಿ ಪುಲಕೇಶಿ ಹಾಗೂ ಹರ್ಷವರ್ಧನರ ಸಾಮ್ರಾಜ್ಯ, ಇದು ಇಂಪಾರ್ಟೆಂಟ್. ಈ ರೀತಿ ಪ್ರಶ್ನೆಗಳನ್ನ ಈ ಸಲ ಕೇಳ್ತಾ ಇದ್ದಾರೆ, ಇದನ್ನೆಲ್ಲ ನೋಡ್ತಾ ಹೋಗಿ ನೀವು. ಎರಡನೇ ಪ್ರಶ್ನೆ ಏನಂತ ಇದೆ, ಕೆಳಗಿನ ಬಿರುದು ಬಿರುದು ಅರಸ ವಿಷ್ಣುವರ್ಧನಿಗೆ ಸಂಬಂಧಿಸಿರುವುದಿಲ್ಲ, ಮಹಾಮಂಡಲೇಶ್ವರ. ಪ್ರಥಮ ತೈರನ್ ಯುದ್ಧವು ಇಬ್ಬರ ನಡುವೆ ನಡೆಯಿತು, ಇದನ್ನ ಕಮೆಂಟ್ ಮಾಡಿ. ವಿಜಯನಗರ ಸಾಮ್ರಾಜ್ಯವು ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ ಇದು ನೋಡಿ. ಕರ್ನಾಟಕದ ಇದು ನೋಡಿ ಇಂಪಾರ್ಟೆಂಟ್ ಫಿಕ್ಸ್ ಮತ್ತೆ ರಿಪೀಟ್ ಆಗ್ತಾ ಇದೆ. ಇದನ್ನ ಒಂದ್ಸಲ ಈ ಬಿಟ್ಟ ಸ್ಥಳವನ್ನ ನೋಡ್ಕೊಂಡ್ಬಿಡಿ, ಹೊಂದಿಸಿ ಬರೀರಿ, ಇದು ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಕೈಲಾಸನಾಥ ದೇವಾಲಯ ಮೇಲೆ ಒಂದು ಇಂಪಾರ್ಟೆಂಟ್ ಕ್ವಶನ್ ಬರ್ತಾ ಇದೆ, ಜಿಯಾಗ್ರಫಿ ಮೇಲೆ ಒಂದು ಇಂಪಾರ್ಟೆಂಟ್ ಕ್ವಶನ್ ಬರ್ತಾ ಇದೆ, ಅರ್ಥ ಆಯ್ತಾ? ಮೊದಲೇ ಕೃಷ್ಣ ಆಯ್ತಾ. ದಾದಾಬಾಯಿ ನವರೋಜಿ ಇದು ಇಂಪಾರ್ಟೆಂಟ್ ಕ್ವಶನ್ ಬರ್ತಾ ಇದೆ. ಗಂಗಾಧರ್ ರಾವ್ ದೇಶಪಾಂಡೆ ಕರ್ನಾಟಕ ಕೇಸರಿ ಇಂಪಾರ್ಟೆಂಟ್ ಬರ್ತಾ ಇದೆ. ಇದನ್ನ ನೆಗ್ಲೆಕ್ಟ್ ಮಾಡುವಂತಿಲ್ಲ ನೋಡಿ. ಇಲ್ಲಿ ಎಂ ಸಿ ಕ್ಯೂ ಬಿಟ್ಟರೆ ಇಲ್ಲಿ ಒಂದ್ ಅಂಕದ ಪ್ರಶ್ನೆಯಲ್ಲಿ ಕೇಳ್ತಾ ಇದ್ದಾರೆ, ಇದನ್ನ ನಾವು ಕಡ್ಡಾಯವಾಗಿ ನೋಡ್ಕೋಬೇಕು. ನಾನು ಒಂದ್ ಅಂಕದ ಪ್ರಶ್ನೆ ಮುಂದೆ ಕೊಡ್ತಾ ಇದ್ದೀನಿ. ಸಿಂಧಿ ಭಾಷೆಯಲ್ಲಿ ಮೆಹಂಜಿದಾರು ಎಂದರೆ ಮಳಿದವರ ದಿಬ್ಬ. ಬುದ್ಧ ತನ್ನ ಮೊದಲ ಪ್ರವಚನ ನೀಡಿದ ಸ್ಥಳ ಯಾವುದು? ಕಮೆಂಟ್ ಮಾಡಿ. ಗೌತಮಿ ಬಾಲಶ್ರೀ ಹೂಡಿಸಿರ್ತಕ್ಕಂಥ ಶಾಸನ. ಎರಡನೇ ಪಾನಿಪತ್ ಕದನ ಯಾರ್ಯಾರ ನಡುವೆ ನಡೀತು? ನೀವೇ ನೀವೇ ಹೇಳ್ಬೇಕು ಇದನ್ನ, ಯಾಕಂದ್ರೆ ನಿಮ್ಗೊಂದು ವರ್ಕ್ ಅದು. ಇಲ್ಲೇ ನೀವು ಈ ಕ್ವಶನ್ ಎಲ್ಲ ನೋಡಿ ಕಮೆಂಟ್ ಮಾಡ್ಬಿಟ್ರೆ ನಿಮ್ಗೊಂಥರ ಅದು ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪಿಸಿರ್ತಕ್ಕಂಥ ವಿಶ್ವೇಶ್ವರ ನಿಮ್ಗೆ ಗೊತ್ತಿದೆ. ಇಲ್ಲಿ ನೋಡಿ ಕ್ವಶನ್ ಯಾವ ರೀತಿ ರಿಪೀಟ್ ಆಗುತ್ತೆ ಅಂತ. ಶಿವಾಜಿ ಎಲ್ಲಿ ಜನಿಸ್ತಾನೆ? ಶಿವಾಜಿ ಎಲ್ಲಿ ಜನಿಸ್ತಾನೆ ಅಂತಂದ್ರೆ ಶಿವನೇರಿ ಎಲ್ಲಿ ಜನಿಸ್ತಾನೆ. ವೇದಗಳ ಕಾಲದಲ್ಲಿ ಮಗುವಿನ ಶಿಕ್ಷಣವು ಉಪನಯನ ಸಮಾರಂಭದೊಂದಿಗೆ ಪ್ರಾರಂಭವಾಗ್ತಾ ಇತ್ತು. ಇದು ಒಂದಂಕ ಪ್ರಶ್ನೆಯಲ್ಲೂ ರಿಪೀಟ್ ಆಗಿದೆ, ನಾನು ಹೇಳ್ತೀನಿ ಇದನ್ನ ಏನಂತ. ಕನಿಷ್ಕನು ಬೌದ್ಧ ಧರ್ಮ ಸ್ವೀಕರಿಸಲು ಪ್ರಾರಂಭಿಸ್ ಇವ್ರ ಮೇಲೆ ಪ್ರಭಾವ ಬೀರಿದವರು ಯಾರು ಅಂತ ಕೇಳಿದಾಗ ಇಲ್ಲಿ ಯಾರಪ್ಪ ಅವರು ಅಂತಂದ್ರೆ ಕ್ವಶನ್ಗೆ ಅಶ್ವಘೋಷ ಅಂತ ಇದೆ. ಕನಿಷ್ಕನು, ಓಕೆ, ಅಶ್ವಘೋಷ. ಬೀದರ್ನಲ್ಲಿ ಮದರ್ಸವನ್ನ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಮೊಹಮ್ಮದ್ ಗವಾನ್. ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಮಹಾಸನದು ಎಂದು ವುಡ್ ವರದಿಯನ್ನು ಕರೆಯಲಾಗಿದೆ. ಇದನ್ನು ನೀವು ನೋಡ್ಕೊಳ್ಳಿ, ಇದನ್ನು ಸಹ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ ಕ್ವಶನ್ ಯಾವ ರೀತಿ ರಿಪೀಟ್ ಆಗ್ತಾ ಇದೆ. ನಾನು ಮುಂದೆ ಕೊಡೋ ಕ್ವಶನ್ ಅಲ್ಲೂ ಸಹ ಇದೇ ಕ್ವಶನ್ ಇದೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತ ಆಲೂರು ವೆಂಕಟರಾಯರು ಬರ್ತಾ ಇದ್ದಾರೆ. ಅಮೀರ್ ಖುಸ್ ಖುಸ್ರು ಅಂದ ತಕ್ಷಣ ಭಾರತದ ಬರ್ತಾ ಇದ್ದಾರೆ. ಮತ್ತೆ ಶಂಕರಾಚಾರ್ಯ ಅಂದ ತಕ್ಷಣ ಅದ್ವೈತ ಸಿದ್ಧಾಂತ. ಈ ದ್ವೈತ ಮತ್ತು ಅದ್ವೈತ ಸಿದ್ಧಾಂತದಲ್ಲಿ ಎರಡು ಕಡೆ ಪ್ರಶ್ನೆ ಹಾಕಿದ್ದಾರೆ, ಅದನ್ನು ಬರ್ತಾ ಇದ್ದೇನೆ ನಾನು. ಕರ್ನಾಟಕದ ಓಕೆ, ಇದಿಷ್ಟನ್ನ ನೀವು ನೋಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಪ್ರಶ್ನೆಗಳಿದೆ, ಸ್ವಲ್ಪ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದ್ರೆ ಇದೇ ಪ್ರಶ್ನೆಯಲ್ಲಿ ರಿಪೀಟ್ ಆಗುವಂತ ಸಾಧ್ಯತೆ ಇದೆ. ಪ್ರಾಚೀನ ಕರ್ನಾಟಕದ ಮತ್ತೆ ರಿಪೀಟ್ ಆಗಿದೆ, ಕ್ವಶನ್ ರಿಪೀಟ್ ಆಗಿದೆ. ಮತ್ತೆ ಇಲ್ಲಿ ಅಕ್ಬರ್ ಜಾರಿಗೊಳಿಸುವ ಇಲಾಹಿ ಎ ಅಕ್ಬರ್, ಬಿ ರಾಜ ತೋಡರ್ಮಲ್ಲ ಅಕ್ಬರ್ನ ಕಲ್ಯಾಣ ಮಂತ್ರ. ಎ ಮತ್ತು ಬಿ ಎರಡು ಸರಿಯಾಗಿದೆ. ಈ ರೀತಿ ಶಿವಾಜಿ ಆಗಿರೋದು ಛತ್ರಪತಿ. ಭಾರತದ ಕೀಳು ಮನುಷ್ಯ ಎಂದು ಪ್ರಸಿದ್ಧರಾಗಿರ್ತಕ್ಕಂಥವ್ರು ಸರ್ದಾರ್ ವಲ್ಲಭಾಯ್ ಪಟೇಲ್. ಇಲ್ಲಿ ನೋಡಿ, ಯಾಕಂದ್ರೆ ಖುಷಿ ರಿಪೀಟ್ ಆಯ್ತಾ? ಹೊಯ್ಸಳರ ಚಿತ್ರದುರ್ಗ ಕೋಟೆಯ ಅದೇ ರೀತಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ರಿಪೀಟ್ ಆಗ್ತದೆ, ಕ್ವಶನ್ ರಿಪೀಟ್ ಆಗ್ತದೆ, ಕ್ವಶನ್ ರಿಪೀಟ್ ಆಗ್ತದೆ, ಎಂ ಸಿ ಕ್ಯೂ ಕ್ವಶನ್ ಅಲ್ಲಿ, ಅದೇ ರೀತಿ ಹೊಂದಿಸಿದ ಕ್ವಶನ್ ರಿಪೀಟ್ ಆಗ್ತದೆ. ಸೊ ಹೀಗಾಗಿ ವಿಡಿಯೋ ಕೊನೆ ತನಕ ಸಂಪರ್ಕದ ಸೋರಿಕೆ ಸಿದ್ಧಾಂತ ಇದೊಂದು ಫಿಕ್ಸ್ ಪ್ರಶ್ನೆ ಗೌಡಬಾಯಿ ನೌರೋಜಿ. ಒಂದನೇ ಕೃಷ್ಣ ಮಾಧವ ಒಂಬೈನೂರ ಏಳು ಅದೇ ರೀತಿ ಪಂಚಗೌಡ ಮೂರು ಸಾವಿರ ಯಾಗಲಹುಸಿ ಸಹಾಯಕ ಸೈನಿಕ. ಈ ರೀತಿಯ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ಇಂಪಾರ್ಟೆಂಟ್. ಇದಿಷ್ಟು ಎಂ ಸಿ ಕ್ಯೂ ಹೊಂದಿಸಿ ಬರೀ ಇಂಪಾರ್ಟೆಂಟ್ ಕ್ವಶನ್ ಇದೆ. ಈಗ ಮತ್ತು ಒಂದಕ್ಕೆ ಮತ್ತು ಎರಡರ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ.
ಈಗ ಸ್ವಲ್ಪ ಇತಿಹಾಸದಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾನು ಇಂಟ್ರೊಡಕ್ಷನ್ ಆಲ್ರೆಡಿ ಹೇಳಿದ್ದೇನೆ, ಇದಿಷ್ಟನ್ನ ನೀವು ನೋಡ್ಕೊಂಬಿಡಿ, ಓದುವಂತ ಅವಶ್ಯಕತೆ ಇಲ್ಲ. ಯಾರಿಗೆ ಎಂಬತ್ತಕ್ಕೆ ಎಂಬತ್ತು ಅಂಕ ಗಳಿಸ್ಬೇಕಂತ ಇದ್ರೆ, ಯಾವ ಒಂದು ಮಾರ್ಕ್ಸು ಕಟ್ ಆಗಬಾರ್ದು ಅಂತ ಯಾರೆಲ್ಲ ಅನ್ಕೊಂಡಿದ್ರೆ ಇದನ್ನೆಲ್ಲ ಪೂರ್ತಿಯಾಗಿ ನೋಡೋದು ನಿಮ್ಮ ಕರ್ತವ್ಯ. ಇದನ್ನ ಇಷ್ಟು ಮಾಡಿ ಫಸ್ಟ್. ಓಕೆ, ನೆಕ್ಸ್ಟ್ ಇದನ್ನೆಲ್ಲ ನೋಡ್ಕೊಂಬಿಡಿ, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ಇವನ್ನೆಲ್ಲ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ದೀನಿ. ಇಲ್ಲಿ ನೋಡಿ ಮತ್ತೆ ಪ್ರಶ್ನೆ ಯಾವ ರೀತಿ ರಿಪೀಟ್ ಆಗಿದೆ. ಮೆಹೆಂಜೋದಾರೋ ಪದದ ಅರ್ಥವೇನು? Important fix. ಬುದ್ಧನ ಮೊದಲ ಹೆಸರೇನು? ಮೈಸೂರುಲಿ ಎಂದು ಯಾರನ್ನ ಕರೆದರು? ಚೌತ್ ಎಂದರೇನು? I N A ವಿಸ್ತರಿಸಿ. ವೇದಗಳ ಕಾಲದ ಬುಡಕಟ್ಟಿನ ಮುಖ್ಯಸ್ಥರು ಯಾರು? ರಾಜನ್. ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಹೊಂದಿರತಕ್ಕಂಥವ್ರು ಯಾರು? ಶಿವಾಜಿ ಕಿರೀಟಧಾರಣೆ ಆಗಿರ್ತಕ್ಕಂಥ ವರ್ಷ, ಬೆಂಗಳೂರಿನ ಸ್ಥಾಪಕ. ನೋಡಿ ಎಂ ಸಿ ಕ್ಯೂ ಪ್ರಶ್ನೆಯಲ್ಲಿ ಬಂದಿತ್ತು, ಇಲ್ಲಿನೂ ಒಂದಂಕದ ಪ್ರಶ್ನೆಯಲ್ಲಿ ಬರ್ತಾ ಇದೆ. ಪ್ರಶ್ನೆ ತುಂಬಾ ರಿಪೀಟ್ ಆಗಿದೆ, ಕ್ವಶನ್ ಜಾಸ್ತಿ ಅಂತ ಹೇಳೋದಿಲ್ಲ. ಭಾರತದಲ್ಲಿ ಶಿಕ್ಷಣ ಯಾವುದನ್ನ ಕರೆಯಲಾಗಿದೆ? ಇದು ಗೊತ್ತಿದೆ ನಿಮಗೆ, ಯಾವುದು ಅಂತಂದ್ರೆ ವುಡ್ ವರದಿ. ಕ್ಷೇತ್ರ ಎಂದರೇನು? ಆಯ್ತು. ನೆಕ್ಸ್ಟ್ ಅರ್ಥಶಾಸ್ತ್ರವನ್ನು ಬರೆದರು ಕೌಟಿಲ್ಯ. ಏಕೀಕರಣದ ನಂತರ ಮೈಸೂರಿನ ಪ್ರಥಮ ಮುಖ್ಯಮಂತ್ರಿ ಯಾರು? ಕಮೆಂಟ್ ಮಾಡಿ. ಹಳೆ ಶಿಲಾಯುಗದ ಮಾನವ ಬಳಸಿದ ಕಲ್ಲಿನ ಪ್ರಕಾರದ ಹೆಸರೇನು? ಪ್ರಶ್ನೆ ಇದು ಪ್ರಶ್ನೆ ಮತ್ತೆ ರಿಪೀಟ್ ಆಗಿದೆ. ಸಿಂಧೂ ಜನರ ಪ್ರಧಾನ ದೇವತೆ ಎಂ ಸಿ ಕ್ಯೂ ಪ್ರಶ್ನೆಯಲ್ಲಿ ಇತ್ತು, ಈ ಒಂದು ಅಂಕದ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಅದೇ ರೀತಿ ಶಂಕರಾಚಾರ್ಯ ಪ್ರಶ್ನೆಯನ್ನ ಎಂ ಸಿ ಕ್ಯೂ ಪ್ರಶ್ನೆಯಲ್ಲಿ ಕೇಳಿದ್ರು, ಹೊಂದಿಸಿ ಬರೀ ಪ್ರಶ್ನೆಯಲ್ಲಿ ಕೇಳಿದ್ರು, ಇಲ್ಲಿ ಮತ್ತೆ ಇದು ರಿಪೀಟ್ ಆಗಿದೆ. ಈ ರೀತಿ ಕ್ವಶನ್ ಅನ್ನು ಟ್ಯಾಕಲ್ ಮಾಡಬೇಕಾಗುತ್ತೆ ನಾವು. ಇದು ಇದನ್ನೆಲ್ಲ ನೋಡ್ತಾ ಹೋಗಿ. ಪ್ರಶ್ನೆ ಆರರ ಕಾಲದಲ್ಲಿ ಮಗುವಿನ ಇಂಪಾರ್ಟೆಂಟ್ ಪ್ರಶ್ನೆ. ಕ್ವಶನ್ ನೀವು ತುಂಬಾ ಜಾಸ್ತಿ ಇದೆ ಅಂತ ಅನ್ಕೊಂತಿದ್ದೀರಾ, ಆದ್ರೆ ವಿಡಿಯೋನ ಕೊನೆ ತನಕ ನೋಡಿದ್ರೆ ತುಂಬಾ ಕ್ವಶನ್ ರಿಪೀಟ್ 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 ಆಗಿ ಬರ್ತಾ ಇದೆ. ಆಯ್ತಾ?
ಗತಸಪ್ತಮಿಯನ್ನು ಬರೆದವರು ಯಾರು? ಬಸವೇಶ್ವರರಿಗೆ ರಾಜಾಶ್ರಯ ನೀಡಿರ್ತಕ್ಕಂಥ ಕಲ್ತು ಕಲ್ಚೂರಿ ರಾಜ ಯಾರು? ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ. ಒಂದ್ ಅಂಕದ ಪ್ರಶ್ನೆ ಮುಗೀತೀಗ. ಎರಡು ಅಂಕದ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಎರಡು ಅಂಕದ ಪ್ರಶ್ನೆ, ವರ್ಧಮಾನ ತೀರ್ಥಂಕರಗಳಲ್ಲಿ ಯಾವುದಾದ್ರೂ ಎರಡನ್ನ ಹೆಸರಿಸಿ. ತ್ರಿರತ್ನಗಳಲ್ಲಿ ಯಾವುದಾದ್ರು. ನಿಯೋಲಿಥಿಕ್ ಪದ ಅರ್ಥ ಮತ್ತೆ ಪ್ಯಾಲಿಯೋಲಿಥಿಕ್ ಪದದ ಅರ್ಥ, ಎರಡರಲ್ಲಿ ಒಂದು ಪ್ರಶ್ನೆ ಬರಲೇಬೇಕು. ಸಂಗಮ್ ಯುಗದ ಯಾವುದಾದ್ರೂ ಎರಡು ಪ್ರಸಿದ್ಧ ಕೃತಿಯನ್ನ ಹೆಸರಿಸಿ, ಇಂಪಾರ್ಟೆಂಟ್. ಕೈಲಾಸನಾಥ ದೇವಾಲಯ, ಇದು ಇದನ್ನು ಬರೆದಿಟ್ಕೊಂಡ್ಬಿಡಿ, ಇದು ಫಿಕ್ಸ್ ಪ್ರಶ್ನೆ, ಇದು ಕಣ್ಣು ಮುಚ್ಚಿ ಓದಲೇಬೇಕು, ಇದು ಬರಲೇಬೇಕು. ದೆಹಲಿಯಲ್ಲಿ ಯಾವುದಾದ್ರೂ ಎರಡು ಪ್ರಸಿದ್ಧ ಮೊಘಲ್ ಸ್ಮಾರಕಗಳನ್ನು ತಿಳಿಸಿ, ಫಿಕ್ಸ್ ಪ್ರಶ್ನೆ. ಎರಡು ಪ್ರಮುಖ ಸೂಫಿ ಸಂತ ಸೂಫಿ ಪಂಥಗಳನ್ನು ಹೆಸರಿಸಿ. ರೈತವಾರಿ ಪದ್ಧತಿ ಅಂದರೆ ಏನು? ಇಂಪಾರ್ಟೆಂಟ್ ಪ್ರಶ್ನೆ. ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಪೋರ್ಚುಗೀಸರ ಅವನತಿಗೆ ಕಾರಣವಾಗಿರ್ತಕ್ಕಂಥ ಎರಡು ಅಂಶ, ಇಂಪಾರ್ಟೆಂಟ್ ಪ್ರಶ್ನೆ. ಇದನ್ನ ಲಿಟ್ರಲಿ ನಾವು ನೋಡಬೇಕಾಗುತ್ತೆ. ನೆಕ್ಸ್ಟ್, ಭಾರತ ಸ್ವಾಮಿ ವಿವೇಕಾನಂದರು ಪ್ರಕಟಿಸುತ್ತಿದ್ದ ಎರಡು ಪ್ರಶ್ನೆ, ಇದು ಯಾವುದು? ಪತ್ರಿಕೆಗಳು ಯಾವುದು? Okay, next, J V P ಸಮಿತಿಯ ಇಬ್ಬರು ಸದಸ್ಯರು, ಫಿಕ್ಸ್, ಕಣ್ಣು ಮುಚ್ಚಿ ಓದಲೇಬೇಕಿದೆ, ಓದೋದು ಅವಶ್ಯಕತೆ ಇದೆ. ಭಾರತದ ಮೊದಲ ಸ್ವಾತಂತ್ರ್ಯ ಫಿಕ್ಸ್ ಪ್ರಶ್ನೆ, ಇದು ಇದನ್ನು ಫಿಕ್ಸ್ ಪ್ರಶ್ನೆ ಇದು. ನೆಕ್ಸ್ಟ್, ಮತ್ತೆ ಇದೇ ಕ್ವಶನ್ ತುಂಬಾ ಜಾಸ್ತಿ ಇದೆ ಅಂತ ಅನ್ಕೋಬೇಡಿ, ಕ್ವಶನ್ ರಿಪೀಟ್ ಆಗ್ತಾ ಇದೆ, ಇಲ್ಲಿ ಕ್ವಶನ್ ರಿಪೀಟ್ ಆಗ್ತಾ ಇದೆ. ಒಂದ್ ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಇವೆಲ್ಲ ಕ್ವಶನ್ ರಿಪೀಟ್ ಆಗೋ ಕ್ವಶನ್ ಇವು, ಸ್ವಲ್ಪ ಅದಕ್ಕೆ ಹೇಳ್ತಾ ಇದ್ದೆ ನಾನು ಅಷ್ಟೇ. ಶಿವಾಜಿ ಸಂಗ್ರಹಿಸಿರ್ತಕ್ಕಂಥ ಎರಡು ತೆರಿಗೆಗಳು ಯಾವುವು? ಇಂಪಾರ್ಟೆಂಟ್ ಪ್ರಶ್ನೆ. ವಿಷ್ಣುವರ್ಧನ ಎರಡು ಬಿರುದನ್ನ ಹೆಸರಿಸಿ. ಅಮೀರ್ ಖುಸ್ರುವಿನ ಎರಡು ಗ್ರಂಥ. ನೋಡಿ, ಭಾರತದ ಅರಬಿಗಿಣಿ ಅಂತ ಅಲ್ಲಿ ಅಲ್ಲಿ ಇದನ್ನ ಪ್ರ ಇದು ಒಂದು ಅಂಕದ ಪ್ರಶ್ನೆಯಲ್ಲಿ ಕೇಳಿದ್ರು, ಇಲ್ಲಿ ಅವನು ಎರಡು ಗ್ರಂಥಗಳನ್ನ ಕೇಳ್ತಾ ಇದ್ದಾರೆ. ಸೊ ಹೀಗಾಗಿ ಅಮೀರ್ ಖುಸ್ರು ಇಂಪಾರ್ಟೆಂಟ್ ಆಗ್ತಾನೆ. ಜೈನ ಧರ್ಮದ ಎರಡು ಪಂಗಡ, ಜೈನ ಧರ್ಮದ ಎರಡು ಪಂಗಡ, ಬೌದ್ಧ ಧರ್ಮದ ಎರಡು ಪಂಗಡ, ಇವೆರಡರಲ್ಲಿ ಒಂದು ಬರಲೇಬೇಕು, ಅದನ್ನು ಓದ್ಕೊಂಡ್ಬಿಡಿ. ಶಿವಾಜಿಯು ಸಂಗ್ರಹಿಸಿರ್ತಕ್ಕ ಇದನ್ನ ಹೇಳಿದೆ, ದತ್ತು ದತ್ತು ಪುತ್ರರಿಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಅನ್ವಯಿಸಿದ ಬ್ರಿಟಿಷರು ವಶಪಡಿಸಿ ಅನ್ವಯ ಬ್ರಿಟಿಷರು ವಶಪಡಿಸಿಕೊಂಡಿರ್ತಕ್ಕಂಥ ಯಾವ್ದಾದ್ರು ಎರಡು ಭಾರತೀಯ ರಾಜರು, ಇದು ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಇದಾದ ನಂತರ ಮೈಸೂರಿನ ಇಬ್ಬರು ಪ್ರಮುಖ ಕಮಿಷನರ್, ನೋಡಿ ಇದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಹಳೆ ಯುಗದ ಯಾವ ಯಾವ್ದಾದ್ರು ಎರಡು ತಾಣ, ಒಂದ್ ಅಂಕದ ಪ್ರಶ್ನೆಯಲ್ಲಿ ರಿಪೀಟ್ ಆಗಿತ್ತು, ಎರಡು ಅಂಕದಲ್ಲಿ ಎರಡು ಕೊಟ್ಟಿದ್ದಾರೆ. ವರ್ಣಗಳನ್ನ ಹೆಸರಿಸಿ, ವರ್ಣಗಳು, ಓಕೆ. ಜೈನ ಧರ್ಮದ ಪಂಗಡ ಹೇಳಿದ್ದೆ, ಅಲ್ಲಿ ಈ ಹಿಂದೆನೇ ಇತ್ತು, ಮತ್ತೆ ಇಲ್ಲಿ ರಿಪೀಟ್ ಆಯಿತು. ಮತ್ತೆ ಮೆಗಸ್ತಾನಿಸ್ ಯಾರು, ಅವನ ಕೃತಿಯನ್ನು ಹೆಸರಿಸಿ. ಸಮುದ್ರಗುಪ್ತನ ದಿಗ್ವಿಜಯವನ್ನು ವಿವರಿಸುವ ಶಾಸನ ಯಾವುದು? ಅಲಹಾಬಾದ್ ಸ್ತಂಭ ಶಾಸನ, ರಚನೆಕಾರ ಹರಿಸೇನ. ತಾಜ್ ಮಹಲ್ ಕಟ್ಟಿಸಿರ್ತಕ್ಕಂಥವ್ರು ಯಾರು? ಒಂದ್ ಅಂಕದ ಪ್ರಶ್ನೆಯಲ್ಲಿ ಕೇಳಿದ್ರು, ಮತ್ತೆ ಎರಡು ಅಂಕದ ಪ್ರಶ್ನೆಯಲ್ಲಿ ಬಂದಿದೆ, ಅದು ಎಲ್ಲಿದೆ? ಸ್ವಾಮಿ ವಿವೇಕಾನಂದರು ಯಾವಾಗ ಮತ್ತೆ ಎಲ್ಲಿ ಜನಿಸಿದ್ರು? ಮತ್ತೆ ನೋಡಿ, ಪೋರ್ಚುಗೀಸರ ಅವನತಿಗೆ ಕಾರಣನ ಕೇಳಿದ್ರು, ಇಲ್ಲಿ ಎರಡು ವ್ಯಾಪಾರಿ ಕೇಂದ್ರಗಳನ್ನ ಕೇಳ್ತಾ ಇದ್ದಾರೆ, ಇದನ್ನು ಇಂಪಾರ್ಟೆಂಟ್ ಆಗುತ್ತೆ. ಸಿಂಧೂ ಜನರ ಎರಡು ರಫ್ತು ಅಥವಾ ಆಮದು, ಎರಡರಲ್ಲಿ ಒಂದು ಬರಲೇಬೇಕಾಗುತ್ತೆ. ಗೋ ಇದಂತೂ ಫಿಕ್ಸ್ ಪ್ರಶ್ನೆ. ಗೋಳು ಗೊಮ್ಮಟೇಶ್ವರ ವಿಗ್ರಹವನ್ನ ಪ್ರತಿಷ್ಠಾಪಿಸಿದವರು ಯಾರು, ಅದು ಎಲ್ಲಿದೆ? ಎಲ್ಲಿದೆ? ಇದನ್ನ ಕಟ್ಟಿದವರು ಯಾರು? ಚಾವುಂಡರಾಯ, ಗಂಗರ ಮಂತ್ರಿ, ಪ್ರಸಿದ್ಧ ದೊರೆ. ಇದು ಎಲ್ಲಿದೆ ಅಂತ ನೀವು ಕಮೆಂಟ್ ಮಾಡಿ ನನಗೆ. ಪುಲಕೇಶಿ, ಇಮ್ಮಡಿ ಪುಲಕೇಶಿ ಯಾವ್ದಾದ್ರು ಎರಡು ಬಿರುದನ್ನ ಹೆಸರಿಸಿ. ಅಕ್ಬರ್ ಯಾವಾಗ ಜನಿಸಿದ, ಎಲ್ಲಿ ಜನಿಸಿದ? ರಾಮಾನುಜರ ತಂದೆ ತಾಯಿ. ಸಿಂಧು ಜನರ ಯಾವ್ದಾದ್ರು ಆಮದು. ಕೌಟಿಲ್ಯನ ಪ್ರಸಿದ್ಧ ಕೌಟಿಲ್ಯ ಯಾರು, ಅವನ ಪ್ರಸಿದ್ಧ ಕೃತಿ ಯಾವುದು ಬರೀರಿ. ನಾಲ್ಕನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೆಸಲಾಯಿತು? ಇವೆಲ್ಲ ಪ್ರಶ್ನೆಯನ್ನ ನೀವು ನೋಡ್ತಾ ಹೋಗಿ, ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಇನ್ನೊಂದು ಸ್ವಲ್ಪ ಕ್ವಶನ್ ಯಾವ ರೀತಿ ಡಿಫರೆಂಟ್ ಆಗ್ತದೆ, ದ್ವೈತ ಮತ್ತು ಅದ್ವೈತ ಸಿದ್ಧಾಂತದ ನಡುವಿನ ವ್ಯತ್ಯಾಸ. ತೊದರ್ಮಲ್ಲನ ಬಂದೋಬಸ್ತ್ ಪದ್ಧತಿ ಅಂದ್ರೆ ಏನು? ನೆಕ್ಸ್ಟ್ ನೋಡೋಣ ಈಗ. ಪಾಹಿಯಾನರು ಆತ ಭಾರತಕ್ಕೆ ಏಕೆ ಬಂದ? ವಿಶ್ವೇಶ್ವರಯ್ಯನವರ ಎರಡು ಕೃತಿಗಳನ್ನ ಹೆಸರಿಸಿ. ಯಾಕೆ ಈ ಪ್ರಶ್ನೆಯನ್ನು ಕೊಟ್ಟಿದ್ದೇನೆ ಅಂತಂದ್ರೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಹತ್ತಂಕ ಪ್ರಶ್ನೆಯಲ್ಲಿ ವಿಶ್ವೇಶ್ವರಯ್ಯನವರ ಕ್ವಶನ್ ಅನ್ನು ನೀವು ಓದಿರ್ತಾರೆ, ಅದರಲ್ಲಿ ಎರಡು ಕ್ವಶನ್ ಎರಡು ಕೃತಿಗಳನ್ನು ತೆಗೆದು ಇಲ್ಲಿ ಬರ್ಬೇಡಿ, ಅಷ್ಟೇ ಮುಗೀತು. ಫ್ರೆಂಚ್ ಗವರ್ನರ್ ಅನ್ನ ಬರೀ ಬರೀರಿ, ಎರಡು ಅವ್ರ ಹೆಸರು ಬರೀರಿ ಇಬ್ಬರು. ರಾಮಾನುಜಾಚಾರ್ಯರು ಯಾವ ಮತ್ತು ಎಲ್ಲಿ, ಯಾವಾಗ ಮತ್ತು ಎಲ್ಲಿ ಅವರು ಜನಿಸ್ತಾರೆ, ಯಾವ ವರ್ಷದಲ್ಲಿ ಅವರು ಜನಿಸ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ನೆಕ್ಸ್ಟ್, ಸಿಂಧೂ ನದಿ ನಾಗರಿಕತೆ ಅಂತ್ಯಕ್ಕೆ ಕಾರಣವಾಗಿರ್ತಕ್ಕಂಥ ಎರಡು ಅಂಶ ಇಂಪಾರ್ಟೆಂಟ್ ಪ್ರಶ್ನೆ. ವೈದಿಕ ಕಾಲದಲ್ಲಿ ರಾಜನ್ ಆಡಳಿತದಲ್ಲಿ ಸಹಕರಿಸ್ತಿರ್ತಕ್ಕಂಥ ಎರಡು ರಾಜಕೀಯ ಸಂಸ್ಥೆಗಳು ಯಾವುವು? ಮಹಾಮಾತ್ರನ ನೇಮಿಸಿದವರು ನೇಮಿಸಿರ್ತಕ್ಕಂಥ ಅರಸ ಯಾರು, ಅವರ ಕರ್ತವ್ಯಗಳೇನು? ಹರ್ಷವರ್ಧನ ತಂದೆ ತಾಯಿ, ಸಹಾಯಕ ಸೈನ್ಯ ಪದ್ಧತಿಗೆ ಇದು ಇಂಪಾರ್ಟೆಂಟ್, ಇದು ನೋಡಿ ರಿಪೀಟ್ ಆಗ್ತಾ ಇದೆ ಪ್ರಶ್ನೆ. ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಡಿರ್ತಕ್ಕಂಥ ಇಬ್ಬರು ಯಾರು, ಯಾರು ಹೆಸರು ನನ್ನ ಹೆಸರು ಬರೀರಿ. ಅದೇ ರೀತಿ ಕಾಳಿದಾಸ, ಕಾಳಿದಾಸನ ಎರಡು ಕೃತಿಗಳು ಮೇಘದೂತ, ಋತು ಸಂಹಾರ, ಅಭಿಜ್ಞಾನ ಶಾಕುಂತಲ ಅವ್ನು ಬರೀರಿ. ಗಾಂಧೀಜಿ ಅವರು ಇದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಪಲ್ಲವರ ವಾಸ್ತುಶಿಲ್ಪದ ಇದನ್ನೊಂದ್ಸಲ ನೋಡ್ಕೊಂಡ್ಬಿಡಿ ಅಷ್ಟೇ, ಅಷ್ಟೊಂದು ಇಂಪಾರ್ಟೆಂಟ್ ಬಟ್ ನೆಗ್ಲೆಕ್ಟ್ ಮಾಡೋದಿಲ್ಲ, ಇದು ನೋಡ್ಬೇಕಾಗುತ್ತೆ. ಐದು ಅಂಕದ ಪ್ರಶ್ನೆಗೆ ಬರ್ತೀನಿ ಈಗ. ಐದು ಅಂಕದ ಪ್ರಶ್ನೆಗಳು. ಭಾರತದ ಇತಿಹಾಸದ ಮೇಲೆ ಭೌಗೋಳಿಕ ಪ್ರಭಾವ, ನಾಗರಿಕತೆ ನದಿಯ ಯೋಜನೆ, ಸಿಂಧು ತಾಳಿಕೋಟ್ ಕದನ ಕಾರಣ ಪರಿಣಾಮ, ಪ್ಲಾಸಿ ಕದನ ಕಾರಣ, ಇವಿಷ್ಟು ನಾಲ್ಕು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಚೋಳರ ಗ್ರಾಮಾಡಳಿತ ಓದಿ, ಸ್ವಾಮಿ ವಿವೇಕಾನಂದರ ಪ್ರಶ್ನೆ ಓದಿ, ಶಂಕರಾಚಾರ್ಯ ಮಧ್ವಾಚಾರ್ಯ, ಈ ಶಂಕರಾಚಾರ್ಯ ರಾಮಾಚಾರ್ಯ ರಾಮಾನುಜಾಚಾರ್ಯರು ಇಬ್ಬರಲ್ಲಿ ಒಂದು ಕ್ವಶನ್ ಕೇಳುವಂತ ಸಾಧ್ಯತೆ ಇದೆ. ಆದ್ರೂ ನೋಡ್ಕೊಳ್ಳಿ, ಸ್ವಲ್ಪ ಐದು ಅಂಕದ ಪ್ರಶ್ನೆಯನ್ನ ಓದಲೇಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಹತ್ತು ಮಾರ್ಕ್ಸ್ ಇದೆ, ಎಂಬತ್ತಕ್ಕೆ ಎಂಬತ್ತು ಅಂಕ ಪಡಿಬೇಕಂದ್ರೆ ಇವೆಲ್ಲ ಪ್ರಶ್ನೆಯನ್ನ ಓದ್ಕೊಂಡ್ಬಿಡಿ. ಕರ್ನಾಟಕದ ಏಕೀಕರಣ ಸಮ ಸಮಯದಲ್ಲಿ ಕನ್ನಡಿಗರಲ್ಲಿ ಐಕ್ಯತೆ ಮೂಡಿಸಲು ಕಾರಣವಾಗಿರ್ತಕ್ಕಂಥ ಅಂಶ, ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದದ್ದು ಅಂಶಗಳು ಯಾವುವು? ದಕ್ಷಿಣ ದಂಡಯಾತ್ರೆಯಲ್ಲಿ ಒಂದು ದಂಡಯಾತ್ರೆ ಬಗ್ಗೆ ಒಂದು ವಿವರಣೆಯನ್ನು ಕೊಡಿ. ಭಾರತದ ಇತಿಹಾಸದಲ್ಲಿ ಭಾರತದ ಇತಿಹಾಸದ ರಚನೆಗೆ ಪ್ರಾಕ್ತನ ಆಧಾರಗಳ ಕುರಿತು ಬರೆಯಿರಿ. ಇತಿಹಾಸದಲ್ಲಿ ಪ್ರಶ್ನೆ ಪತ್ರಿಕೆ ತೆಗೆಯುವ ಕಡಿತ ಇದನ್ನು ನಾನು ಆಲ್ರೆಡಿ ಹೇಳಿದ್ದೇನೆ. ಯಾವುದನ್ನು ಓದಬೇಕು ಅಂತ ಇಲ್ಲಿ ಹೇಳ್ತೀನಿ ನೋಡಿ. ಒಂದು ಒಂದು ಪ್ರಾಚೀನ ವಿಭಾಗದ ಒಂದು ಪ್ರಾಚೀನ ವಿಭಾಗದಿಂದ, ಇನ್ನೊಂದು ಆಧುನಿಕ ವಿಭಾಗದಿಂದ. ಇಲ್ಲಿ ನೋಡಿ, ಇಷ್ಟರಲ್ಲಿ ಇಷ್ಟು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಬರಲೇಬೇಕಾಗುತ್ತೆ. ಒಂದು ಬಂದು ಓಕೆ, ಎರಡು ಬರುವಂತಹ ಸಾಧ್ಯತೆಯೂ ಇದೆ. ಇದಿಷ್ಟ ಆಯ್ತಾ? ಅದೇ ರೀತಿ ಇವಿಷ್ಟು ಪ್ರಶ್ನೆಯನ್ನು ಓದ್ಕೊಳ್ಳಿ. ಇದರಲ್ಲಿ ಯಾವ್ದಾದ್ರು ಫಿಕ್ಸ್ ಪ್ರಶ್ನೆ ಅಂತ ಇದೊಂದು ಫಿಕ್ಸ್ ಪ್ರಶ್ನೆ ಆಗುತ್ತೆ, ಇದು ಫಿಕ್ಸ್ ಪ್ರಶ್ನೆ, ಇದು ಫಿಕ್ಸ್ ಆಗುತ್ತೆ, ಇದು ಒಂದು ಸ್ವಲ್ಪ ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಇಲ್ಲಿ ಇದು ಫಿಕ್ಸ್ ಪ್ರಶ್ನೆ, ಇದು ಫಿಕ್ಸ್ ಪ್ರಶ್ನೆ. ಅಕ್ಬರನ ಸಾಧನೆಯನ್ನ ಕೇವಲ ಒಂದ್ಸಲ ಕೇಳಿದರೆ ಇದನ್ನ ಓದ್ಕೊಂಡ್ರೆ ಆಯ್ತು. ನೀವು ಇವು ಎರಡು ಸೆಕ್ಷನ್ ಅಲ್ಲಿ ಓದಿದ್ರೆ ಓಕೆ, ಇವೆರಡೇ ಎರಡು ಸೆಕ್ಷನ್ ಅಲ್ಲಿ ಓದಿದ್ರೆ ಏನು ಅಭ್ಯಂತರ ಇಲ್ಲ. ಇದಿಷ್ಟನ್ನ ನೀವು ಓದ್ಕೊಳ್ಳಿ. ಇದಿಷ್ಟು ಹತ್ತು ಅಂಕದ ಪ್ರಶ್ನೆಗಳಾಯ್ತು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾರೆ. ಧನ್ಯವಾದ ಸ್ನೇಹಿತರೆ.
ಈಗ ಇನ್ನೊಂದು ಸ್ವಲ್ಪ ನಾವು ಇದನ್ನ ನೋಡೋಣ. ಏನಂತಂದ್ರೆ ಹೊಂದಿಸಿ ಬರೀರಿ ಇನ್ನೊಂದು ಸ್ವಲ್ಪ, ಯಾಕಂತಂದ್ರೆ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಇವೆಲ್ಲ ಇಲ್ಲಿ ಹೊಂದಿಸಿ ಬರೀರಿ ಕೊಡ್ತಾ ಇದ್ದೆ ನಾನು ಆಲ್ರೆಡಿ. ಹೊಂದಿಸಿ ಬರೀರಿ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಇರ್ಬೋದು ಮೋಸ್ಟ್ಲಿ, ಇಪ್ಪತ್ತೈದರವರೆಗೆ ಕೊಟ್ಟಿದ್ದೇನೆ. ಇದು ಎರಡು ಸಾವಿರದ ಹದಿನೈದರಿಂದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರವರೆಗೂ ಇಲ್ಲಿದೆ. ಈಗ ನಾವು ನೋಡ್ಕೋಬೇಕಾಗಿರೋದು ಕಾಲಾನುಕ್ರಮಣದಲ್ಲಿ ಬರೆಯಿರಿ, ಕಾಲಾನುಕ್ರಮದಲ್ಲಿ ಬರೆಯಿರಿ, ಇದು ಇಂಪಾರ್ಟೆಂಟ್. ಇದೆಲ್ಲ ನಾನು ಹಾಕಿದ್ದೇನೆ. ಇವನ್ನೆಲ್ಲ ನೀವು ಲಿಟ್ರಲಿ ಇವಿಷ್ಟನ್ನ ನೋಡ್ಕೊಂಬಿಡಿ ಸಾಕು. ಇಲ್ಲಿ ಕೊಟ್ಟಿದೆ ನೋಡಿ, ಬ್ರಹ್ಮ ಸಮಾಜ ಇಲ್ಲಿದೆ. ಓಕೆ, ಎರಡನೇ ಪಾಣಿಪತ್ ಕದನ, ಭಾರತ ಬಿಟ್ಟು ತೊಲಗಿ ಚಳುವಳಿ, ಇವನ್ನೆಲ್ಲ ನಾನು ಆಲ್ರೆಡಿ ಸಾಲ್ವ್ ಮಾಡಿದ್ದೇನೆ. ಇವಿಷ್ಟರಲ್ಲೇ ಬರಬೇಕು, ಇವಿಷ್ಟನ್ನ ನೀವು ಓದ್ಕೊಂಡ್ಬಿಡಿ. ಇದಿಷ್ಟು ಕಾಲಾನುಕ್ರಮಣಿಕೆ.
ಈಗ ಮ್ಯಾಪ್ ಕ್ವಶನನ್ನು ನೋಡ್ತಾ ಹೋಗೋಣ. ಇದು ಹತ್ತು ಅಂಕದ ಪ್ರಶ್ನೆ. ಜಲಿಯನ್ ವಾಲಾಬಾಗ್ ಅಂದ ತಕ್ಷಣ ನೋಡಿ ಒಂದು ಇದನ್ನ ಮಾಡ್ಕೊಳ್ಳಿ, ಒಂದು ಟ್ರಿಕ್ ಹೇಳ್ತೀನಿ ನೋಡಿ ನಿಮಗೆ. ಈ ರೀತಿ ಕ್ವಶನ್ ಪೇಪರಲ್ಲಿ ಒಂದು ರಫ್ ಡೈಗ್ರಾಮ್ ಹಾಕೊಳ್ಳಿ, ಈ ರೀತಿ ರಫ್ ಹಾಕೊಳ್ಳಿ. ರಫ್ ಹಾಕೊಂಡ ತಕ್ಷಣ ಒಂದು ಲೈನಲ್ಲಿ ಒಂದು ಲೈನಲ್ಲಿ ಒಂದೇ ಒಂದು ಲೈನಲ್ಲಿ ಪಾಣಿಪತ್ ಬರ್ತಾ ಇದೆ, ದೆಹಲಿ ಬರ್ತಾ ಇದೆ, ಆಗ್ರಾ ಬರ್ತಾ ಇದೆ. ದೆಹಲಿ ಪಕ್ಕದಲ್ಲಿ ಸ್ವಲ್ಪ ದೆಹಲಿ ಪಕ್ಕದಲ್ಲಿ ಪಾಣಿಪತ್ ಮಧ್ಯೆ ಮೀರತ್ ಬರ್ತಾ ಇದೆ. ಇದಿಷ್ಟ ಆಯ್ತಾ? ಇದು ಇದು ಒಂದು ಲೈನ್ ಏನು ಹೇಳಿದ್ನಲ್ಲ, ಈ ಒಂದು ಲೈನಲ್ಲಿ ದೇವಗಿರಿ ಬರ್ತಾ ಇದೆ, ಬೀದರ್ ಬರ್ತಾ ಇದೆ, ಹಂಪಿ ಬರ್ತಾ ಇದೆ. ಇದಿಷ್ಟಾಯಿತು. ಈಗ ಇದ್ರ ಪಕ್ಕದಲ್ಲಿ ಏನು ಮಾಡ್ತೀರಾ ಅಂತಂದರೆ ಇಲ್ಲಿ ಈ ಒಂದು ಭಾಗ ಇದೆಯಲ್ಲ, ಈ ಭಾಗದಲ್ಲಿ ದಂಡಿಯನ್ನು ಗುರುತಿಸಿ, ದಂಡಿ ಕೆಳಗೆ ಬಾಂಬೆಯನ್ನು ಗುರುತಿಸಿ, ಆಯಿತಾ? ಇಲ್ಲಿ ಹಂಪಿ ಏನಂತ ಹೇಳಿದೆ, ಹಂಪಿ ಮೇಲೆ ಬಾದಾಮಿ ಬರುತ್ತೆ, ಅದ್ರ ಮೇಲೆ ಬಿಜಾಪುರ ಬರುತ್ತೆ. ಇವಿಷ್ಟ ಆಯ್ತಾ? ಹಂಪಿ ಕೆಳಗಡೆ ಹಳೆಬೀಡು, ಅದ್ರ ಕೆಳಗಡೆ ಶ್ರೀರಂಗಪಟ್ಟಣ, ಹಂಪಿ ಈ ಕಡೆ ಸೈಡು, ಇಲ್ಲಿ ಕಂಚಿ, ಈ ಕಡೆ ಪಾಂಡಿಚೇರಿ. ಇದಿಷ್ಟನ್ನು ನೀವು ಒಂದು ಲೈನ್ ಈ ರೀತಿ ಡೈಗ್ರಾಮ್ ಹಾಕೊಂಡು ನೋಡಿದರೆ ಈಸಿ ಆಗುತ್ತೆ. ಈಗ ಪಾಟ್ಲಿಪುತ್ರ ಅದೇ ಒಂದು ಲೈನಲ್ಲಿ ಬರ್ತಾ ಇತ್ತು, ಅದ್ರ ಕೆಳಗಡೆನೆ ಅದ್ರ ಕೆಳಗಡೆ ಈ ಒಂದು ಭಾಗದಲ್ಲಿ ಈ ಒಂದು ಭಾಗದಲ್ಲಿ ಕಲ್ಕತ್ತಾವನ್ನು ಗುರುತಿಸ್ಬಿಡಿ, ಆಯಿತು. ಈಗ ಎರಡು ಹೊರಗಡೆ ಇವು ಇವೆರಡರಲ್ಲಿ ಒಂದು ಕ್ವಶನ್ ಬರುವಂಥ ಸಾಧ್ಯತೆ ಇದೆ. ಯಾವುದು? ಒಂದು ತಕ್ಷಶಿಲ ಮೇಲೆ, ಹರಪ್ಪ ಕೆಳಗೆ. ಇದಿಷ್ಟು ಮ್ಯಾಪ್ ಕ್ವಶನ್ ತುಂಬ ಈಸಿಯಾಗಿದೆ. ಈ ರೀತಿ ಒಂದು ರಫ್ ಡೈಗ್ರಾ ಒಂದು ರಫ್ ಲೈನ್ ಹಾಕೊಳ್ಳಿ. ರಫ್ ಲೈನ್ ಹಾಕೊಂಡ್ರೆ ಇಲ್ಲಿ ನೋಡಿ ಪಾಣಿಪತ್ ಬರ್ತಾ ಇದೆ, ದೆಹಲಿ ಬರ್ತಾ ಇದೆ, ಆಗ್ರಾ ಬಂತು, ಮತ್ತು ದೇವಗಿರಿ, ಬೀದರ್, ಬಾದಾಮಿ, ಹಂಪಿ ಇಷ್ಟು ಬಂತು. ಇದ್ರ ಪಕ್ಕದಲ್ಲಿ ಕಂಚಿ, ಈ ಕಡೆ ಹಳಬೀಡು, ಶ್ರೀರಂಗಪಟ್ಟಣ, ಬಿಜಾಪುರ, ಬೀದರ್, ದೇವಗಿರಿ, ದಂಡಿ, ದಂಡಿ ಕೆಳಗಡೆ ಬಾಂಬೆ, ಈ ಕಡೆ ಬಾಂಗ್ಲಾದೇಶ ಇದೆ, ಬಾಂಗ್ಲಾದೇಶದ ಕಡೆಗೆ ಇಲ್ಲಿ ಕೆಳಗೆ ಇದು ಬರ್ತಾ ಇದೆ ಕಲ್ಕತ್ತಾ, ಕಲ್ಕತ್ತಾ ಮೇಲೆ ಪಾಟ್ಲಿಪುತ್ರ, ಇಲ್ಲಿ ಇಲ್ಲಿ ಜಲಿಯನ್ ವಾಲಾಬಾಗ್ ಬಂತು, ಜಲಿಯನ್ ವಾಲಾಬಾಗ್ ಪೂರ್ತಿ ಮೇಲ್ಗಡೆ ಹರಪ್ಪ, ತಕ್ಷಶಿಲ. ಇದಿಷ್ಟು ಈಸಿ ಆಗಿದೆ. ಇದಿಷ್ಟು ಮ್ಯಾಪ್ ಕ್ವಶನ್. ಇದನ್ನು ನೀವು ಎರಡು ಒಂದು ಒಂದು ಸಲ ಬಿಟ್ಟು ಎರಡು ಸಲ ನೀವೇ ಗುರುತಿಸಿ ನಿಮ್ಗೆ ಗೊತ್ತಾಗುತ್ತೆ. ಅದರ ಒಂದು ವಿವರಣೆನ ಇಲ್ಲಿ ಕೊಡ್ತಾ ಇದ್ದೆ ನಾನು. ಅದ್ರ ವಿವರಣೆನ ಇಲ್ಲಿ ನೋಡಿ, ತಕ್ಷಶಿಲ ಅಂದ್ರೆ ಏನು, ಈ ವಿವರಣೆನ ನೀವು ಸ್ವಲ್ಪ ಬಾಯ್ಪಾಠ ಹಾಕ್ಕೊಂಡು ಓದ್ಕೊಂಬಿಡಿ.
ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿದ್ರೆ ಅಂತ ಭಾವಿಸ್ತಾ ಇದ್ದೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಇವೆಲ್ಲ ಪಿ ಡಿ ಎಫ್ ಇದೆ, ಹೋಗಿ ಜಾಯ್ನ್ ಆಗಿ.